ಸೇವೆಯನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ಅನ್ನು ಕೊಡ್ಲಿಕ್ಕೆ ಬರ್ತಾರೆ. ಎಲ್ಲವನ್ನ ತೊರೆದಂತ ಸಂತ ನಾನು, ನನಗ್ ಬೇಡ. ಭಾರತ ಸರ್ಕಾರ ಕೊನೆಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಡ್ತೀವಿ ಅಂತ ಹೇಳಿ ಬಂದ್ರು. ಎಲ್ಲವನ್ನ ತೊರೆದಂತ ಸನ್ಯಾಸಿ ನನಗ್ ಬೇಡ, ಸಮಾಜದಲ್ಲಿ ಎಷ್ಟೋ ಒಳ್ಳೆ ಕೆಲಸಗಳನ್ನ ಮಾಡುವ ಅನೇಕ ಜನ ಅರ್ಹ ವ್ಯಕ್ತಿಗಳಿದ್ದಾರೆ, ಅವ್ರಿಗೆ ಕೊಡ್ರಿ, ಇನ್ನೂ ಪ್ರೇರಣೆ ಆಗುತ್ತೆ ಅಂತ ಹೇಳಿ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಕೂಡ ನಿರಾಕರಿಸಿ ಬೇಡ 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 ಎನ್ನುತ್ತಲೇ ಯಾರೂ ಏರದ ಎತ್ತರವನ್ನ, ಯಾರೂ ಇಳಿಯದ ಆಳವನ್ನ ತಲುಪಿದಂತಹ ಇಪ್ಪತ್ತೊಂದನೇ ಶತಮಾನದ ಶ್ರೇಷ್ಠ ಸಂತ ನಮ್ಮ ನೆಲದ ಜ್ಞಾನಶಿಖರ ಪರಮಗುರು ಸಿದ್ದೇಶ್ವರ ಆತನವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾನ್ಯ ಮುಜಾವರ್ ಸರ್ ಅವರನ್ನ, ಹಿರೇಮಠ್ ಸರ್ ಅವರ ಆದಿಯಾಗಿ ಉಪಸ್ಥಿತರಿರುವ ಮೇಡಮ್ ಅವರಿಗೆ, ರಿಸೋರ್ಸ್ ಪರ್ಸನ್ಸ್ ಗಳಿಗೆ, ಎಲ್ಲ ನನ್ನ ಗುರು ಬಾಂಧವರಿಗೆ ಈ ಸಂದರ್ಭದಲ್ಲಿ ವಂದಿಸ್ತಾ ಕೇವಲ ಒಂದೆರಡು ವಿಚಾರಗಳನ್ನ ಹಂಚಿಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಗೆ ಇವತ್ತು ಆಚರಣೆ ಮಾಡ್ತಾ ಇರುವಂತದ್ದು ಭಾರತ ಮಾತೆಯ ಹೆಮ್ಮೆಯ ಈರ್ವರು ಸುಪುತ್ರರ ಜನ್ಮ ಜಯಂತಿಯನ್ನ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೇವೆ. ಎಂತ ಸಂದರ್ಭ ಅಂದ್ರೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಜಗತ್ತನ್ನ ಗೆಲ್ಬೇಕು ಅಂತ ಹೋಗ್ತಾರೆ. ಕೆಲವರು ಯುದ್ಧದ ಮೂಲಕ ಗೆಲ್ಬೇಕು ಅಂತ ಹೋಗ್ತಾರೆ, ಕೆಲವರು ಶಸ್ತ್ರದ ಮೂಲಕ ಗೆಲ್ಬೇಕು ಅಂತ ಹೋಗ್ತಾರೆ, ಕೆಲವರು ಅಧಿಕಾರದ ಬಲದಿಂದ ಗೆಲ್ಬೇಕು ಅಂತ ಹೋಗ್ತಾರೆ, ಇನ್ನು ಕೆಲವು ಜನ ಮತ್ತು ಗುಂಡುಗಳ ಮೂಲಕ ಜಗತ್ತನ್ನ ಗೆಲ್ಬೇಕು, ನನ್ನ ಕಪಿ ಮುಷ್ಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೊರಟಾಗ ಇಡೀ ಭಾರತ ಜಗತ್ತನ್ನ ಗೆದ್ದದ್ದು ಯಾವುದರಿಂದ ಅಂತ ಕೇಳಿದ್ರೆ ಅದು ಭಾರತ ಕೊಟ್ಟಿರುವ ಜಗತ್ತಿಗೆ ಶಾಂತಿಯ ಸಂದೇಶ ಮತ್ತು ಅಹಿಂಸೆಯ ಸಂದೇಶದ ಮೂಲಕ ಭಾರತ ಜಗತ್ತನ್ನ ಗೆದ್ದು ಅಂತವರಲ್ಲಿ ಒಬ್ರು ಪ್ರಮುಖರು ಯಾರು ಅಂದ್ರೆ ಅದು ಮಹಾತ್ಮ ಗಾಂಧೀಜಿ, ನಮ್ಮೆಲ್ಲರ ನೆಚ್ಚಿನ ರಾಷ್ಟ್ರಪಿತ ಅಂತ ಹೇಳೋದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತೇವೆ. ಒಂದು ಕಡೆಗೆ ಭಾರತಕ್ಕೆ ಅಹಿಂಸೆಯ ಮೂಲಕ ಸ್ವಾತಂತ್ರ್ಯವನ್ನ ತಂದುಕೊಡ್ಬೇಕು ಅನ್ನುವ ವಿಚಾರ ಅವ್ರದಾದ್ರೆ, ಗಾಂಧೀಜಿಯವರ ತತ್ವಗಳನ್ನ ಅನುಸರಿಸೋದಷ್ಟೇ ಅಲ್ಲ, ಇಡೀ ದೇಶಕ್ಕೋಸ್ಕರ ತಮ್ಮ ಬದುಕನ್ನ ಸಮರ್ಪಿಸಿಕೊಂಡಂತ ಇನ್ನೋರ್ವ ಮೇರು ವ್ಯಕ್ತಿತ್ವ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಹೀಗಿರ್ಬೇಕಾದ್ರೆ ಗಾಂಧೀಜಿಯವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ ಮಾತನಾಡ್ತಿರ್ಬೇಕಾದ್ರೆ ಅವರೆಲ್ಲ ಇತಿಹಾಸ ನಮ್ಗೆ ಗೊತ್ತಿರುವಂತದ್ದೇ. ಸೊ ಅವರು ಬ್ಯಾರಿಸ್ಟರ್ ಪದವಿಯನ್ನು ಪಡ್ಕೊಂಡು ಸಂತೃಪ್ತವಾದ ಜೀವನವನ್ನ ವೈಯಕ್ತಿಕವಾಗಿ ನಡೆಸಬಹುದಾಗಿತ್ತು. ಆದ್ರೆ ಅವರಂದ್ರು, ನನ್ನ ದೇಶದ ಜನ ಕಷ್ಟದಲ್ಲಿ ಇದ್ದಾರೆ, ಗುಲಾಮಗಿರಿಯ ದಾಸ್ಯದ ಸಂಕೋಲೆಯಲ್ಲಿದ್ದಾರೆ, ನನ್ನ ಬದುಕು ಮಾತ್ರ ಸಂತೃಪ್ತವಾಗಿದ್ರೆ ಸಾಲದು ಅಂತ ಹೇಳಿ ಇರುವಂತ ಪದವಿಯನ್ನ ಬಿಟ್ಕೊಂಡು ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಬದುಕನ್ನ ಮುಡುಪಾಗಿಟ್ಟಂತ ಮಹಾನ್ ವ್ಯಕ್ತಿತ್ವ. ಸತ್ಯ ಹರಿಶ್ಚಂದ್ರ ನಾಟಕವನ್ನ ನೋಡ್ತಾ ಸತ್ಯವೇ ನನ್ನ ಉಸಿರಾಗಿರ್ಬೇಕು ಅನ್ನೋದನ್ನ ಅವತ್ತು ಸಂಕಲ್ಪ ಮಾಡಿ ಇಡೀ ಜೀವನದುದ್ದಕ್ಕೂ ಸಂಕಲ್ಪ ಸತ್ಯವನ್ನ ಪರಿಪಾಲನೆ ಮಾಡಿದ ಮೇರು ವ್ಯಕ್ತಿತ್ವ ಅದು ಮಹಾತ್ಮ ಗಾಂಧೀಜಿಯವರು ಅಂತ ಹೇಳ್ತೇವೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನ ಮಾಡಿದ್ರು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆ ಸಂದರ್ಭದಲ್ಲಿ ಇಡೀ ದೇಶದ ಜನ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿ ಸ್ವಾತಂತ್ರ್ಯದ ಸಡಗರದ ಸಂಭ್ರಮದಲ್ಲಿ ತೇಲಿ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಈ ಪುಣ್ಯಾತ್ಮ ಇಡೀ ಕಲ್ಕತ್ತೆಯ ರಸ್ತೆ ರಸ್ತೆಗಳಲ್ಲಿ ಹೋಗಿ ಮನೆ ಮನೆಗೆ ಹೋಗಿ ಶಾಂತಿಯ ಭಿಕ್ಷೆಯನ್ನ ಬೇಡ್ತಾ ಇದ್ದಂತ ಪುಣ್ಯಾತ್ಮ ಯಾರು ಅಂದ್ರೆ ಅದು ಮಹಾತ್ಮ ಗಾಂಧೀಜಿ. ನಾನು ಬಟ್ಟೆಯನ್ನ ಧರಿಸಿದ್ರೆ ಸಾಲದು, ನನ್ನ ದೇಶದ ಜನ ತುತ್ತು ಅನ್ನಕ್ಕೂ ಗತಿ ಇಲ್ಲದೆ ಹಾಕಿಕೊಳ್ಳಲಿಕ್ಕೆ ಬಟ್ಟೆ ಇಲ್ಲದಿರುವಂತ ಸಂದರ್ಭದಲ್ಲಿ ನಾನು ಮಾತ್ರ ಬಟ್ಟೆಯನ್ನ ಹಾಕಿದ್ರೆ ತಪ್ಪು ಅನ್ನುವ ಭಾವದೊಂದಿಗೆ ಕೇವಲ ಖಾದಿಯನ್ನ ಮಾತ್ರ ಹೊತ್ಕೊಂಡು ಸಿಂಪಲ್ ಆಗಿ ಬದುಕನ್ನ ಕಳೆದಂತಹ ಮೇರು ವ್ಯಕ್ತಿತ್ವ ಒಂದ್ ಕಡೆಗಾದ್ರೆ, ಇನ್ನು ಪ್ರಾಮಾಣಿಕತೆ ಅನ್ನುವಂಥದ್ದನ್ನ ಎಲ್ಲರೂ ದರ್ಪಿನ ಹಾಕಿ ಹುಡುಕಾಡುವಂತ ಈ ಸಂದರ್ಭದಲ್ಲಿ ಪ್ರಾಮಾಣಿಕತೆ ಅಂತ ಬಂದಾಗ ಅದಕ್ಕೆ ಪ್ರತಿರೂಪವಾಗಿ ಎದ್ದು ಕಾಣುವಂತ ಹೆಸರು ಯಾವುದು ಅಂತ ಕೇಳಿದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಂತ ಹೇಳೋದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ತೇವೆ. ಎಷ್ಟು ಪ್ರಾಮಾಣಿಕತೆ ಅಂತ ಕೇಳಿದ್ರೆ, ಅವತ್ತು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಭಾರತ ಚೀನಾ ಯುದ್ಧ ಆಯಿತು. ನಂತರದಲ್ಲಿ ಪಾಕಿಸ್ತಾನದವರು ಆಲೋಚನೆಯನ್ನ ಮಾಡ್ತಾರೆ, ಭಾರತವನ್ನ ಬೆಂಡೆತ್ತಲಿಕ್ಕೆ ಇದೇ ಸರಿಯಾದ ಸಮಯ ಅನ್ಕೊಂಡು ಭಾರತದ ಮೇಲೆ ಆಕ್ರಮಣವನ್ನ ಮಾಡಿದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದೇಶದ ಜನರಿಗೆ ಪ್ರೀತಿಯ ಕರೆಯನ್ನ ಕೊಟ್ಟು ಅವರ ವಿರುದ್ಧ ದಾಳಿಯನ್ನ ಮಾಡುವ ನಿರ್ಧಾರವನ್ನ ಕೈಗೊಳ್ತಾರೆ. ಲಾಹೋರ್ವರೆಗೂ ಭಾರತದ ಸೈನ್ಯ ನುಗ್ಗುತ್ತೆ. ಅವತ್ತು ಭಾರತದ ಕೀರ್ತಿ ಪತಾಕೆಯನ್ನ ನಮ್ಮ ಸೈನಿಕರು ಎತ್ತಿ ಹಿಡಿತಾರೆ. ಇವತ್ತಿಗೂ ನಾವೆಲ್ಲ ಹೇಳ್ತೇವೆ ಇಬ್ಬರ ಬಗ್ಗೆ, ಏನು ಅಂದ್ರೆ ನಮ್ಮ ದೇಶದಲ್ಲಿ ಇಬ್ಬರನ್ನ ಗೌರವಿಸಬೇಕು. ರೈತ ಅನ್ನ ಕೊಡದೆ ಇದ್ರೆ ನಾವು ಮಣ್ಣನ್ನ ತಿನ್ಬೇಕಾಗುತ್ತೆ, ದೇಶದ ಸೈನಿಕರು ಗಡಿಯನ್ನ ಕಾಯ್ದೆ ಇದ್ರೆ ನಾವು ಮಣ್ಣು ಸೇರ್ಬೇಕಾಗುತ್ತೆ ಅನ್ನುವಂತ ಅರ್ಥವನ್ನ ಹಿನ್ನೆಲೆ ಒಳಗಡೆ ಇದೇ ಪುಣ್ಯಾತ್ಮ ಹೇಳಿದ್ದು ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ ಘೋಷಣೆಯನ್ನ ಕೊಟ್ಟರು. ಎಷ್ಟು ಪ್ರಾಮಾಣಿಕತೆ ಅಂತ ಕೇಳಿದ್ರೆ, ಅವತ್ತು ಅವರು ದೇಶದ ಪ್ರಧಾನಮಂತ್ರಿಯಾಗಿದ್ರು, ಅಲ್ಲಿ ಎಲ್ಲ ಸಾಕಷ್ಟು ಕಾರ್ಯಗಳನ್ನ ಮಾಡಿದ್ರು. ಉತ್ತರ ಪ್ರದೇಶದ ಸಾರಿಗೆ ಸಚಿವರಾಗಿ ಅನೇಕ ಕಾರ್ಯಗಳನ್ನ ಮಾಡಿದಾದ್ರೂ ಕೂಡ ಅವತ್ತು ಯಾವತ್ತೂ ಕೂಡ ಒಂದು ಸ್ವಂತ ಕಾರ್ ಕೂಡ ಇರಲಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತೀರ್ಕೊಂಡು ಹೋದಾಗ ಸಂಯುಕ್ತ ಕರ್ನಾಟಕದಲ್ಲಿ ಒಂದು ಏನೋ ವರದಿ ಬರುತ್ತೆ. ಏನದು ಅಂತ ಕೇಳಿದ್ರೆ, ಈ ದೇಶದ ಏನು ಸಾಲ, ಕಾರಿನ ಸಾಲವನ್ನು ತೀರಿಸದೆ ಸತ್ತು ಹೋದ ಈ ದೇಶದ ಪ್ರಧಾನಿ ಅಂತ ಬಂತು ಅಂತ ಹೇಳಿದ್ರೆ, ಉತ್ತರ ಪ್ರದೇಶದಲ್ಲಿ ಅನೇಕ ಹುದ್ದೆಗಳನ್ನು ನಿಭಾಯಿಸಿ ದೇಶದ ಗೃಹ ಮಂತ್ರಿಗಳಾಗಿ ಪ್ರಧಾನಮಂತ್ರಿಗಳಾಗಿದ್ದು ಕೂಡ ಒಂದು ಕಾರನ್ನ ತೆಗೆದುಕೊಳ್ಳಲಿಕ್ಕೆ ಆಗದೇ ಇರುವಷ್ಟರ ಮಟ್ಟಿಗೆ ಪ್ರಾಮಾಣಿಕತೆಯಿಂದ ಬದುಕಿದ್ರಲ್ಲ. ಈ ಎಲ್ಲ ಆದರ್ಶಗಳನ್ನ ನಾವು ಮೈಗೂಡಿಸೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದೇ ಇವರೆಲ್ಲ ಜೀವನ ವೃತ್ತಾಂತಗಳು ನಮ್ಗೆ ಗೊತ್ತಿರುವಂತದ್ದು. ಆದ್ರೂ ಕೂಡ ಗಾಂಧೀಜಿಯವರು ನಮ್ಗೆ ಯಾಕೆ ಇವತ್ತು ಪ್ರಸ್ತುತರಾಗ್ತಾರೆ, ಪ್ರಾಮಾಣಿಕತೆಯ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮ್ಗೆ ಯಾಕೆ ನೆನಪಿಗೆ ಬರ್ತಾರೆ ಅಂತ ಹೇಳಿದ್ರೆ, ನಾವು ಇವತ್ತು ಕೂಡ ನೋಡ್ತೇವೆ, ಭಾರತ ದೇಶ ಭಾವೈಕ್ಯತೆಯ ನಾಡಿದು. ಎಲ್ಲ ಜಾತಿ ಧರ್ಮಗಳನ್ನು ಒಳಗೊಂಡಿರುವ ಸಾಮರಸ್ಯದ ತವರೂರು ಅಂದ್ರೆ ಅದು ಭಾರತ. ಅಂತೆಯೇ ನಾವೆಲ್ಲರೂ ಕೂಡ ನಾಡಗೀತೆಯಲ್ಲಿ ಹೇಳ್ತೇವೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗರ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಹೇಳಿ ಎಲ್ಲ ಧರ್ಮಗಳನ್ನು ಒಳಗೊಂಡಿರುವ ರಾಷ್ಟ್ರ ನಮ್ಮದು, ಸಾಮರಸ್ಯತೆಯ ಬೀಡು ನಮ್ಮದು ಅಂತ ಹೇಳುವಂತ ಈ ಸಂದರ್ಭದಲ್ಲಿ ಇವತ್ತು ನಡೀತಾ ಇರುವಂತಹ ಘಟನೆಗಳನ್ನ ಗಮನಿಸಿದಾಗ ನಮ್ಗೆ ನೋವಾಗುತ್ತೆ. ಶಿಕ್ಷಕರು ಅಂದ್ರೆ ರಾಷ್ಟ್ರವನ್ನ ಕಟ್ಟುವ ಜವಾಬ್ದಾರಿಯನ್ನ ಹೊಂದಿರುವಂತ ನಾವುಗಳೆಲ್ಲ ತರಗತಿಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇವತ್ತು ಜಾತಿಯ ಹೆಸರಿನಲ್ಲಿ, ಅದಕ್ಕೆ ಜಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತಾರಲ್ಲ ಒಂದು ಮಾತನ್ನ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ಈ ನಾಲ್ಕು ದಿನದ ಬದುಕಿನಲ್ಲಿ ಅಂತ ಹೇಳಿ. ಹುಡ್ತಾ ಬಂದ್ವಿ, ಜಾತಿ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಊರು ಗೊತ್ತಿಲ್ಲ, ನಮ್ದು ಅನ್ನೋದು ಯಾವುದೂ ಇಲ್ಲ, ನಾವೆಲ್ಲರೂ ಮನುಷ್ಯರು ಮಾತ್ರ. ಕೊನೆಗೆ ಮಣ್ಣನ್ನ ಸೇರೋದು ಒಬ್ಬ ಮನುಷ್ಯನಾಗಿ ಹೊರತು ನಾನು ಒಬ್ಬ ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರೈಸ್ತ ಆಗ್ಲಿ, ಆ ಜಾತಿ ಈ ಜಾತಿ ಯಾವುಗಳು ಕೂಡ ನಮ್ಮ ಜೊತೆಗೆ ಬರೋದಿಲ್ಲ. ಹುಟ್ಟುತ್ತಾ ಮನುಷ್ಯ ಮನುಷ್ಯನಾಗಿನೇ ಸಾಯ್ಬೇಕು, ಮನುಷ್ಯನಾಗಿ ಬದುಕೋದನ್ನ ನಾವು ಕಲಿಬೇಕಾಗಿದೆ. ಈ ಸಂದರ್ಭದಲ್ಲಿ ಅವ್ರು ಹೇಳಿದ್ರಲ್ಲ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಎಲ್ಲರೂ ಒಂದೇ, ಭಾರತೀಯರು, ನಾವು ಭಾರತೀಯರು, ನಾವು ಭಾರತೀಯರು ಅಂತ ಹೆಮ್ಮೆಯಿಂದ ಹೇಳ್ತೇವೆ. ಆದ್ರೆ ಬದುಕ್ತಾ ಇರುವ ರೀತಿಯನ್ನ ನೋಡಿದ್ರೆ ಒಂದೇ ದೇಶದಲ್ಲಿ, ಒಂದೇ ಮನೆಯಲ್ಲಿ ಸುತ್ತಮುತ್ತ ಇರುವ ನಾವುಗಳೆಲ್ಲ ಬದ್ಧವೈರಿಗಳಂತೆ ಕಾದಾಡ್ತಾ ಮನಸ್ಸುಗಳ ಮಧ್ಯದಲ್ಲಿ ಬಾಂಧವ್ಯದ ಸೇತುವೆಯನ್ನ ಕಟ್ಟಬೇಕಾದಂತ ನಾವುಗಳು ಅಡ್ಡ ಗೋಡೆಗಳನ್ನ ಕಟ್ಟಿಕೊಂಡು ಬದುಕ್ತಾ ಇರುವಂತ ಈ ಸಂದರ್ಭದಲ್ಲಿ ನಾವು ಪಡೆದುಕೊಳ್ತಾ ಇರುವಂತ ಶಿಕ್ಷಣಕ್ಕೆ, ಹೋಗ್ತಾ ಇರುವಂತ ದಾರಿಗೆ ಭವಿಷ್ಯ ಇದೆಯಾ ಅಂತ ಆಲೋಚನೆ ಮಾಡಿದ್ರೆ ಗಾಂಧೀಜಿಯವರು ಹೇಳ್ತಾರೆ, ಹಿಂಸೆಯನ್ನ ನಾವೇನಾದ್ರೂ ಹಿಂಸೆಯಿಂದ ಗೆಲ್ತೇವೆ ಅಂತ ಹೊರಟ್ರೆ ಈ ದೇಶಕ್ಕೆ ಭವಿಷ್ಯವಿಲ್ಲ ಅಂತ ಹೇಳಿದ್ರಲ್ಲ. ಹಾಗಾದ್ರೆ ನಾವೆಲ್ಲರೂ ಕೂಡ ಮಹಾತ್ಮ ಗಾಂಧೀಜಿಯವರು ಪ್ರತಿಪಾದನೆ ಮಾಡಿರುವ ಅಹಿಂಸೆಯ ಜ್ಯೋತಿಯನ್ನ ಬೆಳಗಬೇಕಾಗಿದೆ, ಮತ್ತಷ್ಟು ಅದನ್ನು ಗಟ್ಟಿಗೊಳಿಸಬೇಕಾಗಿದೆ. ಅದಕ್ಕೆ ಅವ್ರು ಹೇಳಿದ್ರಲ್ಲ, ಹತ್ತಿರವಿದ್ದು ದೂರ ನಿಲ್ಲಬೇಕು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಅಹಂ ಇದು ನನ್ ಜಾತಿ, ನನ್ ಧರ್ಮ, ನಾನ್ ಹಾಗೆ, ನಾನ್ ಹೀಗೆ, ನನ್ ಪೊಸಿಷನ್ ಹೀಗೆ, ನನ್ನ ಅಧಿಕಾರ ಹೀಗೆ, ನನ್ನ ರೊಕ್ಕ ಹೀಗೆ, ಈ ಎಲ್ಲ ಅಹಂಗಳು ಬಂದ್ಬಿಡ್ತು ಅಂದ್ರೆ ಮನಸ್ಸುಗಳ ಮಧ್ಯದಲ್ಲಿ ಸೇತುವೆ ನಿರ್ಮಾಣ ಆಗೋದಿಲ್ಲ, ಗೋಡೆಗಳ ನಿರ್ಮಾಣ ಆಗ್ತವೆ. ಆದ್ರೆ ಶಿಕ್ಷಕರಾಗಿ we the teacher, our responsibility is to build the bridge between the hearts but not the walls. ಗೋಡೆಗಳನ್ನ ಕಟ್ಟೋದು ನಮ್ಮ ಕೆಲಸ ಅಲ್ಲ, ಸೇತುವೆಗಳನ್ನ ನಿರ್ಮಾಣ ಮಾಡುವಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಅಹಿಂಸೆಯ ಈ ಜ್ಯೋತಿಯನ್ನ ಬೆಳಗೋಣ, ಸಾಮರಸ್ಯದ ಗೀತೆಯನ್ನ ನಿರಂತರವಾಗಿ ಹಾಡ್ತಾ ಇರೋಣ. ಕೇವಲ ನಾವು ಮೌಲ್ಯಗಳನ್ನ ಕಟ್ಟೋದಷ್ಟೇ ಅಲ್ಲ, ಆ ಮೌಲ್ಯಗಳಲ್ಲಿ ಒಂದಾಗಿರುವ ಸಾಮರಸ್ಯ ಇದೆಯಲ್ಲ, ಅದು ಇವತ್ತಿನ ತುರ್ತು ಅನಿವಾರ್ಯ ಮತ್ತು ಅತ್ಯಂತ ಪ್ರಸ್ತುತವಾದಂತಹ ಮೌಲ್ಯ. ಆ ಮೌಲ್ಯವನ್ನ ನಾವು ಮಕ್ಕಳಿಗೆ ಹೇಳಿಕೊಡುವುದರ ಮೂಲಕ ಇಂಥ ಮಹಾತ್ಮರ ಜೀವನವನ್ನ ನಾವೆಲ್ಲರೂ ಕೂಡ ಇನ್ನಷ್ಟು ಅರ್ಥಪೂರ್ಣವಾಗಿ ಆಚರಿಸೋಣ ಅನ್ನುವಂಥ ಮಾತನ್ನ ಹೇಳ್ತಾ ಒಬ್ಬ ಕವಿ ಹೇಳ್ತಾರಲ್ಲ, ಏನು ಅಂತ ಹೇಳಿ ಅಂತ ಹೇಳಿದ್ರೆ, ಸೊ ಯಾರು ನಮ್ಮ ದಾರಿಗೆ ಕಲ್ಲು ಚೆಲ್ಲುವರೋ ಅವರ ದಾರಿಗೆ ನಾವು ಹೂಗಳನ್ನ ಹಾಕೋಣ, ಯಾರು ನಮ್ಮ ಮನೆಗೆ ಕಲ್ಲು ಎಸೆಯುವರೋ ಅವರ ಮನೆಗಳಿಗೆ ನಾವು ಹಣ್ಣುಗಳನ್ನ ಹಾಕೋಣ. ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ಪ್ರೀತಿ ಒಂದಿದ್ದರೆ ಸಾಕು, ಇಡೀ ಜಗವೇ ಇದೆ ನಮ್ಮ ಜೊತೆಯಲ್ಲಿ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಪ್ರೀತಿಯಿಂದಲೇ ಇಡೀ ಜಗತ್ತನ್ನ ಗೆಲ್ಲುವ, ಎಲ್ಲರನ್ನ ಗೆಲ್ಲುವ ವ್ಯಕ್ತಿಗಳಾಗಿ ಹೋಗೋಣ. ಎಲ್ಲರ ಜವಾಬ್ದಾರಿ ಇದು, ಕೇವಲ ನಮ್ದು ನಿಂದು ಅಂತ ಅಲ್ಲ. ನಾನು ಅವ್ರ ಕಡೆ ಕೈ ಮಾಡಿ ತೋರಿಸ್ತೇವೆ, ಅವ್ರು ನಮ್ ಕಡೆಗೆ ಕೈ ಮಾಡಿ ತೋರಿಸ್ತಾರೆ. ಆದ್ರೆ ಅಂತಿಮವಾಗಿ ದ್ವೇಷ ಅನ್ನೋದೇನಿದೆ ಅಲ್ಲ, ಅದು ಬೆಂಕಿ ಇದ್ದ ಹಾಗೆ. ಬೆಂಕಿ ಯಾರಾದ್ರೂ ಹಚ್ಚಲಿ, ನಾನ್ ಹಚ್ಚಿದ್ರು ಅಷ್ಟೇ, ಇನ್ನೊಬ್ರು ಹಚ್ಚಿದ್ರು ಅಷ್ಟೇ. ಆದ್ರೆ ಒಂದ್ಸರಿ ಬೆಂಕಿ ಹತ್ತು ಅಂದ್ರೆ ಅದಕ್ಕೆ ಉರಿಯೋದು ಮಾತ್ರ ಗೊತ್ತಿರುತ್ತೆ ಹೊರತು ಆ ಬೆಂಕಿ ಹಚ್ಚಿದವ್ರು ಯಾರು ಅನ್ನೋದನ್ನ ನೋಡೋದಿಲ್ಲ. ಅವ್ರು ಏನಾದ್ರೂ ಸಿಕ್ಕರೆ ಅವರನ್ನು ಸುಟ್ಟು ಹಾಕ್ಬಿಡುತ್ತೆ. ಆದ್ರೆ ಹಚ್ಚಿದವನ ಏನ್ ಅನ್ಕೊಂಡಿರ್ತಾನೆ, ನಾನು ಹಚ್ಚಿದ್ದೀನಿ ಆರಾಮಾಗಿದ್ದೇನೆ ಅಂತ ತಿಳ್ಕೊತಾನೆ. ಆದ್ರೆ ಬೆಂಕಿಯ ಗುಣಧರ್ಮ ಅದು ಅಲ್ಲ, ಅದು ಸುಡೋದು ಮಾತ್ರ ಗೊತ್ತಿದೆ. ಒಂದ್ಸರಿ ಸುಡಾಕತ್ತು ಅಂದ್ರೆ ಅದು ನೀರಿರ್ಲಿ ಇನ್ನೊಂದಿರ್ಲಿ ಸುಟ್ಟು ಹಾಕ್ಬಿಡುತ್ತೆ. ಆ ಸಂದರ್ಭದಲ್ಲಿ ನಾವು ಭಸ್ಮವಾಗಿ ಹೋಗುವ ಮುಂಚೆ ನಾವೆಲ್ಲರೂ ಜೀವಿಸೋಣ, ಪ್ರೀತಿಸೋಣ. ಪ್ರೀತಿಯ ನಮ್ಮ ಉಸಿರಾಗಿರ್ಲಿ, ಸಾಮರಸ್ಯವೇ ನಮ್ಮ ಎಲ್ಲರ ಹಾಡಾಗಿರ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಆ ಮಹಾತ್ಮರಿಗೆ ನನ್ನ ನುಡಿ ನಮನಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ನಮಸ್ಕಾರ.